ತಮಗೆಲ್ಲರಿಗೆ ಒಂದು ವಿನಂತಿ. ಈಗಾಗಲೇ ನಾನು ಹೇಳಿದ್ದೇನೆ, ಬರುವ ಹದಿನೈದನೇ ತಾರೀಕಿಗೆ ನನ್ನ ಹುಟ್ಟುಹಬ್ಬ, ದಯವಿಟ್ಟು ಯಾರೂ ಆಚರಣೆ ಮಾಡಬಾರದು ಅಂತೇಳಿ ವಿನಂತಿಯನ್ನು ಮಾಡಿದ್ದೇನೆ. ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ. ನನ್ನ ಸ್ನೇಹಿತರು ಮತ್ತು ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ದಯವಿಟ್ಟು ಸೋಷಿಯಲ್ ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮದಲ್ಲಿ ಜಾಹೀರಾತು ಕೊಡುವಂಥದ್ದಾಗಲಿ, ಫ್ಲೆಕ್ಸ್ಗಳು ಹಾಕುವಂಥದ್ದಾಗಲಿ, ಹಾರ ತುರಾಯಿ ತರುವಂಥದ್ದಾಗಲಿ ದಯವಿಟ್ಟು ಮಾಡಬಾರದು. ನನ್ನ ಹುಟ್ಟುಹಬ್ಬದ ಬಗ್ಗೆ ಯಾರೂ ಆಚರಣೆ ಮಾಡಲಿಕ್ಕೆ ಹೋಗಬಾರದು ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿಯನ್ನು ಮಾಡುತ್ತೇನೆ.